ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Aradhya Adithi YouTube Channel. ನಿಮಗೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯ ಹಬ್ಬದ ತಯಾರಿ ಹೇಗಿದೆ ಈ ವ್ಲಾಗಲ್ಲಿ, ನಮ್ಮ ದೀಪಾವಳಿ ಹಬ್ಬವನ್ನು ನಾವು ಯಾವ ರೀತಿ celebrate ಮಾಡ್ತೀವಿ ಮನೆಯಲ್ಲಿ ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ ಗೈಸ್. ಸೊ ನೋಡಿ, ನಾನು ಬೆಳಗ್ಗೆ ಎದ್ದು ಎಲ್ಲ ಮನೆ ಕ್ಲೀನ್ ಮಾಡಿ ರಂಗೋಲಿಯನ್ನು ಹಾಕ್ತಾಯಿದ್ದೆ. ಸೊ ರಂಗೋಲಿ ಜಸ್ಟ್ ಸಿಂಪಲ್ಲಾಗಿ ಹಾಕ್ಕೊಂಡೆ. ಮತ್ತು ನಾನು ನೋಡೋಣ ನಾಳೆ ಚೆನ್ನಾಗಿ ಗ್ರ್ಯಾಂಡಾಗಿ ಹಾಕೋಣ ಅಂತ. ಸೊ ಹಂಗಾಗಿ ನಾನು ಎಲ್ಲ ರೀತಿ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟು ಮಾರನೇ ದಿನ ಏನು ನಾವು ಹಬ್ಬವನ್ನು ಮಾಡ್ತೀವಿ, ಬಲಿಪಾಡ್ಯಮಿ, ಆವತ್ತಿನ ದಿವಸ ಹಾಕಿದಂಥ ರಂಗೋಲಿ ಇದು. ಸೊ ಈ ರೀತಿಯಾಗಿ ನಾನು ರಂಗೋಲಿಯನ್ನು ಹಾಕಿ ಬಣ್ಣಗಳನ್ನು ತುಂಬಿದೆ. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು. ಮನೆಯಲ್ಲಿ ರಂಗೋಲಿ ಹಾಕಿದ್ರೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಹಬ್ಬ ಅನ್ನುವಂಥ ಕಳೆ ಬರುತ್ತೆ ನಮ್ಮ ಮನೆಗೆ. ಹಾಗಾಗಿ ನಮ್ಮ ಕಾಲ ಹಿಂದಿನ ಕಾಲದಿಂದಲೂ ಕೂಡ ಈ ರೀತಿಯಾದಂಥ ಒಂದು ಸಂಪ್ರದಾಯ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲ ಕುಟುಂಬಗಳಲ್ಲಿ ನಾವು ಕಾಣ್ತೀವಿ. ಸೊ ನೋಡಿ, ನೆಕ್ಸ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟು ಹಾಗೆ ನೆಕ್ಸ್ಟು ನಾನು ಪೂಜೆ ಮಾಡೋಣ ಅಂಥೇಳಿ ಸೊ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮನೆಯಲ್ಲೇ ಸಿಂಪಲ್ಲಾಗಿ ಪೂಜೆ ಮಾಡ್ತೀನಿ ನಾನು ಬೆಳಗ್ಗೆ. ಬೆಳಗ್ಗೆ ಎಲ್ಲ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ನಾನು ಹಬ್ಬಕ್ಕೆ ಬೇಕಾದಂಥ ಎಲ್ಲ ಅಡುಗೆಗಳನ್ನು ಮಾಡಬೇಕಾಗಿತ್ತು.
ಹಿರಣ್ಯಾಕ್ಷ ಎಂಬ ರಾಕ್ಷಸನಿರ್ತಾನೆ. ಅವನು ಭೂದೇವಿಯನ್ನು ಅಪಹರಿಸಿ ಅವಳನ್ನು ಸಮುದ್ರದ ಆಳದಲ್ಲಿ ಬಂಧಿಸಿಡ್ತಾರೆ. ಇದರಿಂದ ಭೂದೇವಿಯು ತನ್ನನ್ನು ರಕ್ಷಿಸ್ಕೊಳ್ಳಿಕ್ಕೆ ರಾಕ್ಷಸನಿಂದ ಕಾಪಾಡುವಂಥ ವಿಷ್ಣುವನ್ನು ಕೇಳ್ಕೊಳ್ತಾರಂತೆ. ಆಗ ವಿಷ್ಣುವು ಮತ್ತೊಂದು ರೂಪವಾದಂಥ ವರಹ ರೂಪವನ್ನು ಪಡೆದುಕೊಂಡು ಬೃಹತ್ ಹಂದಿಯ ರೂಪವನ್ನು ಪಡೆದುಕೊಳ್ತಾರೆ. ಸೊ ಹಾಗಾಗಿ ಭೂದೇವಿಯನ್ನು ಕಾಪಾಡೋದಕ್ಕೆ ಅವರು ಸಮುದ್ರಕ್ಕೆ ಇಳಿಯುತ್ತಾರಂತೆ ವಿಷ್ಣು. ಸಮುದ್ರದ ಆಳದಲ್ಲಿ ಹಿರಣ್ಯಾಕ್ಷ ಎಂಬ ಆ ರಾಕ್ಷಸ ಕೂಡ ಅಲ್ಲಿ ಕಾಯ್ತಾ ಇರ್ತಾನೆ. ಅವರ ವಿರುದ್ಧ ಹೋರಾಟ ಮಾಡಿ ಯುದ್ಧವನ್ನು ಮಾಡಿ ಅವನನ್ನು ಅಂತ್ಯಗೊಳಿಸಿ ಭೂದೇವಿಯನ್ನು ಮತ್ತೆ ಮೇಲಕ್ಕೆ ತಂದು ರಕ್ಷಿಸ್ತಾರಂತೆ ವಿಷ್ಣು. ಆನಂತರ ಭೂದೇವಿಯು ವಿಷ್ಣುವಿನಿಂದ.
ಹಾಯ್ ಗೈಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ಇವತ್ತಿನ ಬೆಳಗಿನ ಪೂಜೆಯನ್ನು ನಾನು ಮಾಡ್ತಾ ಇದ್ದೀನಿ. ಸೊ ಪೂಜೆ ಆದಮೇಲೆ ನೆಕ್ಸ್ಟು ಅಡುಗೆ ಮಾಡಬೇಕು. ನೋಡೋಣ ಇವತ್ತಿನ vlog, deepavali vlog, ನಮ್ಮನೆಯ ದೀಪೋತ್ಸವ ಹೇಗಿರುತ್ತೆ ಅಂತ. ನಿಮ್ಮೆಲ್ಲರಿಗೂ ಕೂಡ ಆ ದೇವರು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ. ಹಾಗೆ ನಿಮ್ಮ ಮನಸ್ಸು ನಿಮ್ಮ ಬಾಳಲ್ಲಿ ಬೆಳಕು ತುಂಬಿರಲಿ, ನಿಮ್ಮ ಜೀವನದಲ್ಲಿ ಯಾವತ್ತೂ ಸಿಹಿ ಹಾಗೆ ಬೆಳಕಿನಿಂದ ಕೂಡಿರಲಿ ಅಂತ ಆ ದೇವರಲ್ಲಿ ನಾನು ಕೂಡ ಪ್ರಾರ್ಥಿಸ್ತೀನಿ ಗೈಸ್. ಸೊ ನೋಡೋಣ, ಇವಾಗ ನನಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡಾಯ ಮಹಾಕಾಯ ಕೋಟಿಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಧೂಮ್ ಗಣಪತೇ ನಮಃ. ಓಂ ಗಂ ಗಣಪತೇ ನಮಃ. ಓಂ ಗಂ ಗಣಪತೇ ನಮಃ. ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ನಮಃ ಶಿವಾಯ. ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ನಮಃ ಶಿವಾಯ. ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ನಮಃ ಶಿವಾಯ. ಕಲ್ವಗಿರಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ.
ದೀಪಾವಳಿ ಹಬ್ಬದ ಹಿನ್ನೆಲೆ ಬಗ್ಗೆ ನಾನು ಹೇಳ್ತಾ ಇದ್ದೆ. ಸೊ ಭೂದೇವಿಯು ವಿಷ್ಣುವಿನಿಂದ ಏನಾಗ್ತಾಳೆ? ಗರ್ಭವತಿ ಆಗ್ತಾಳೆ. ಇದರಿಂದ ಆ ಸಮಯದಲ್ಲಿ ವಿಷ್ಣುವಿಗೂ ಮತ್ತು ಭೂದೇವಿಗೂ ಒಂದು ಮಗು ಜನಿಸುತ್ತೆ. ಅವನ ಹೆಸರೇ ನರಕಾಸುರ. ಭೂದೇವಿಯು ಮಹಾನ್ ವಿಷ್ಣುವಿನಿಂದ ತನ್ನ ಮಗನಿಗಾಗಿ ಪಡೆದ ವರದಿಂದ ನರಕಾಸುರ ಏನಾಗ್ತಾನೆ? ಬಹಳಷ್ಟು ಶಕ್ತಿಶಾಲಿ ಆಗ್ತಾರೆ. ಹಾಗೆ ನರಕಾಸುರನು ಕೂಡ ಕಠಿಣ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ಸಾಕಷ್ಟು ವರಗಳನ್ನು ಪಡೆದುಕೊಳ್ತಾರೆ. ಸೊ ಇದರಿಂದ ತುಂಬ ಶಕ್ತಿಗಳನ್ನು ಪಡೆದುಕೊಂಡಂತಹ ನರಕಾಸುರ ಏನಾಗ್ತಾನೆ? ತುಂಬ ಶಕ್ತಿವಂತನಾಗ್ತಾನೆ. ನೆಕ್ಸ್ಟ್ ಏನಾಗುತ್ತೆ? ಯಾವಾಗ ನರಕಾಸುರ ಬಾಣಾಸುರ ಎಂಬ ರಾಕ್ಷಸನ ಸಹವಾಸ ಮಾಡ್ತಾನೆ, ಅವನ ಸಹವಾಸ ಮಾಡಿದಾಗಿಂದ ಏನಾಗುತ್ತೆ? ಆಗ ಭೂಮಿ ತಾಯಿಯ ಮಗನಾದಂಥ ನರಕಾಸುರ ಸಾಕಷ್ಟು ದುಷ್ಟನಾಗ್ತಾನೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಏನಾಗ್ತಾನೆ? ಆಗ ಇವನು ಪ್ರಾದ್ಯೋಜ್ಯೋತಿಷ್ಯಪುರ ಅನ್ನುವ ಊರಿನಲ್ಲಿ ವಾಸ ಮಾಡ್ತಾರೆ ಹೋಗ್ಬಿಟ್ಟು. ಯಾರು? ನರಕಾಸುರ. ಇವನು ಎಷ್ಟು ಪರಾಕ್ರಮಿ ಅಂತ ಹೇಳಿದ್ರೆ ತುಂಬ ಪರಾಕ್ರಮಿ ಆಗಿರ್ತಾನಂತೆ. ಇವನ ವಿರುದ್ಧ ಯಾರೇ ನಿಂತರೂ ಕೂಡ ಸುಲಭವಾಗಿ ಅವರು ಕೊಂದು ಹಾಕ್ತಾ ಇದ್ದಂತೆ, ನರಕಾಸುರ ಕೊಂದು ಹಾಕ್ತಾ ಇದ್ನಂತೆ. ಹಾಗೆ ಅವನನ್ನು ಯಾರು ಕೂಡ ಕೊಲ್ಲಲು ಸಾಧ್ಯವಾಗ್ತಾ ಇರಲಿಲ್ಲ. ಎಷ್ಟು ಶಕ್ತಿಶಾಲಿ ರಾಜರುಗಳು ಅಥವಾ ದೇವಾನ್ ದೇವತೆಗಳು ಯಾರಿಂದ ಕೂಡ ಸಾಧ್ಯ ಆಗ್ತಾ ಇರಲ್ವಂತೆ. ಅಷ್ಟೊಂದು ಶಕ್ತಿಗಳನ್ನು ನರಕಾಸುರ ಪಡೆದುಕೊಂಡಿರ್ತಾರೆ. ಹಾಗಾಗಿ ಏನು ಮಾಡ್ತಾರೆ ಅನ್ನೋದನ್ನು ನೆಕ್ಸ್ಟು ನಾನು ಹೇಳ್ತೀನಿ. ಆಗ ಬಂದು ಭೂಲೋಕದಲ್ಲಿ ಕೂಡ ಎಲ್ಲ ರಾಜರುಗಳ ವಿರುದ್ಧ ಯುದ್ಧ ಮಾಡಿ ಎಲ್ಲ ರಾಜರುಗಳ ಕನ್ಯೆಯನ್ನು ಅರಮನೆಯಿಂದ ಅಪಹರಣ ಮಾಡಿ ಒಂದು ಗುಟ್ಟಾಗಿ ಅವರನ್ನು ಕರೆತಂದು ಇಡ್ತಾ ಇದ್ರಂತೆ. ಸೊ ತನ್ನ ಸಾಮ್ರಾಜ್ಯದಲ್ಲಿ ಅವರನ್ನು ಬಂಧಿಸಿಡ್ತಾ ಇದ್ರು ಅನ್ನುವಂಥದ್ದು ಹೇಳ್ತಾರೆ. ಹಾಗೆ ದೇವಲೋಕದ ಕನ್ಯೆಯರನ್ನು ಕೂಡ ಅಪಹರಿಸ್ತಾ ಇದ್ದ. ಇದರಿಂದ ಇಂದ್ರನಿಗೆ ತೊಂದರೆಯುಂಟಾಗುತ್ತೆ. ಆಗ ಇಂದ್ರನು ಕೂಡ ಏನು ಮಾಡ್ತಾರೆ? ರಾಕ್ಷಸರ ಮುಂದೆ ಸೋತು ಹೋಗ್ತಾರೆ ಯುದ್ಧಗಳನ್ನು ಮಾಡುವಾಗ. ಆಗ ಬ್ರಹ್ಮನ ಹತ್ತಿರ ಅತಿ ಕಠಿಣ ತಪಸ್ಸನ್ನು ಮಾಡಿ ಏನು ಮಾಡ್ತಾನಂತೆ ನರಕಾಸುರ? ಅಮರತ್ವವೆಂಬ ವರವನ್ನು ಪಡೆದುಕೊಳ್ತಾರೆ. ಏನು ಅಮರತ್ವ ಅಂತಂದರೆ ಸಾವೇ ಇಲ್ಲ, ಮರಣನೇ ಇಲ್ಲ ಅನ್ನುವಂಥ ವರವನ್ನು ಪಡೆದುಕೊಂಡು ಇನ್ನಷ್ಟು ಶಕ್ತಿಶಾಲಿ ಆಗ್ತಾರೆ. ಆಗ ಇಂದ್ರನಿಗಾಗಲಿ, ದೇವಾನ್ ದೇವತೆಗಳಿಗಾಗಲಿ, ಸೊ ಭೂಲೋಕದವರಿಗೆ ಎಲ್ಲರಿಗೂ ಕೂಡ ಕಷ್ಟವನ್ನು ಕೊಡ್ತಾ ಇರ್ತಾನಂತೆ. ಆ ಸಂದರ್ಭದಲ್ಲಿ ಅವರನ್ನು ಯಾರು ಕೊಲ್ಲಕ್ಕೆ ಸಾಧ್ಯ ಇಲ್ಲ ನರಕಾಸುರನ್ನ, ಆತನ ತಾಯಿ ಮಾತ್ರ ಕೊಲ್ಲಬಹುದು ಅನ್ನುವಂಥದ್ದು ಇರುತ್ತಂತೆ. ಸೊ ಹಾಗಾಗಿ ಕಷ್ಟಗಳನ್ನು ಭೂಲೋಕದಲ್ಲಿ ಜನರು ತಾಳಲಾರ್ದೆ ಏನು ಮಾಡ್ತಾರೆ ಅಂತಂದರೆ, ಸೊ ಕೃಷ್ಣನ ಪತ್ನಿಯಾದಂತಹ ಸತ್ಯಭಾಮೆಯನ್ನು ಹೋಗಿ ಕೇಳ್ಕೊಳ್ತಾರಂತೆ ಎಲ್ಲ ದೇವಾನ್ ದೇವತೆಗಳು ಹಾಗೆ ಭೂಲೋಕದಲ್ಲಿರುವಂತಹ ಜನರು. ಸೊ ಏನು ಮಾಡ್ತಾರೆ, ಸತ್ಯಭಾಮೆ ಮತ್ತು ಕೃಷ್ಣ ಇಬ್ಬರೂ ಕೂಡ ಸೇರಿಬಿಟ್ಟು ಅವರನ್ನು ಸಂಹಾರ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾರಂತೆ.
ಸತ್ಯಭಾಮೆಯಿಂದ ಮಾತ್ರ ನರಕಾಸುರನ ಕೊಲ್ಲಕ್ಕೆ ಸಾಧ್ಯ ಅಂತ ಹೇಳಿದ್ರೆ, ಸತ್ಯಭಾಮೆಯು ಭೂಮಿ ತಾಯಿಯ ಮತ್ತೊಂದು ಅವತಾರವಾಗಿದ್ರಂತೆ. ಓಕೆ, ಸೊ ಹಾಗಾಗಿ ಸತ್ಯಭಾಮೆ ಮಾತ್ರ ಕೊಲ್ಲಲು ಆಗ್ತಾ ಇತ್ತು ಅಂತ ಹೇಳ್ತಾರೆ. ಸೊ ನೆಕ್ಸ್ಟು ನಾನು ಹೇಳ್ತೀನಿ, ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಗೈಸ್, ನೋಡಿ ಪೂಜೆ ಎಲ್ಲ ಆಯ್ತು ಇವಾಗ ಬೆಳಗ್ಗೆದು. ಸೊ ಕೂತಿದ್ದೆ, ಇವಾಗ ತಿಂಡಿ ತಿನ್ನಬೇಕು. ತಿಂಡಿ ತಿಂದು ಹಬ್ಬದ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ ಇವತ್ತಿನ ದೀಪಾವಳಿ vlog ಹೇಗಿರುತ್ತೆ ಅಂತ.
ಈಗ ಒಬ್ಬಟ್ಟು ಮಾಡೋಕ್ಕೆ ಸೊ ಬೇಳೆಯನ್ನು ತೊಗೊಂಡಿದ್ದೀನಿ. ಸೊ ಬೇಳೆಯನ್ನು ಚೆನ್ನಾಗಿ ಆರಿಸಿ, ಚೆನ್ನಾಗಿ ತೊಳೆದು ವಾಶ್ ಮಾಡಿ ನಾನು ಅದನ್ನು ಬೇಯಕ್ಕಿಡ್ತೀನಿ. ಸೊ ಫಸ್ಟು ಬೇಳೆ ಬೇಯಕ್ಕಿಟ್ಟು ಅದಾದಮೇಲೆ ನೆಕ್ಸ್ಟ್ ಎಲ್ಲ ನಾನು ಕಣಕ ಅಂದರೆ ಹಿಟ್ಟನ್ನು ಕಲಿಸ್ಕೊಂಡಿರ್ತೀನಿ. ಅದಾದಮೇಲೆ ಮಧ್ಯದಲ್ಲಿ ಬೇರೆ ಅಡುಗೆಗಳನ್ನು, ಸಾರು ಹಾಗೆ ಪಲ್ಯ, ಕೋಸಂಬರಿ, ಇಂಥ ಎಲ್ಲ ಚಿತ್ರಾನ್ನ ಆಗಿರ್ಬೋದು. ಸೊ ಎಲ್ಲ ಅಡುಗೆಗಳನ್ನು ನಾನು ಮಾಡ್ತೀನಿ. ಸೊ ಹೋಳಿಗೆಗೆ ಒಬ್ಬಟ್ಟಿಗೆ ಬೇಕಾದಂಥದ್ದು ಫಸ್ಟು ನಾನು ರೆಡಿ ಮಾಡಿರ್ತೀನಿ. ಸೊ ಇವಾಗ ನೋಡಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಎಲ್ಲದಕ್ಕೂ. ಹಾಗಾಗಿ ಸೊ ನಾನು ಇವಾಗ ಹೇಳ್ತಾ ಇದ್ದೆ ನಿಮಗೆ ಯಾವುದ್ರ ಬಗ್ಗೆ, ನಮ್ಮ ದೀಪಾವಳಿ ಹಬ್ಬವನ್ನು ಯಾಕೆ ಆಚರಿಸ್ಬೇಕು, ನರಕಾಸುರನ ಕಥೆಯನ್ನು ನಾನು ಹೇಳ್ತಾ ಇದ್ದೆ. ಸೊ ಅದನ್ನು ಕಂಟಿನ್ಯೂ ಮಾಡಿ. ಕೃಷ್ಣ ಮತ್ತು ಸತ್ಯಭಾಮೆ ಇಬ್ಬರು ಕೂಡ ನರಕಾಸುರನ ಕೊಲ್ಲಲಿಕ್ಕೆ ಮುಂದಾಗ್ತಾರೆ. ಕೃಷ್ಣ ಮೊದಲು ಪ್ರಯತ್ನ ಮಾಡಿದಾಗ ನರಕಾಸುರನನ್ನು ಕೊಲ್ಲಕ್ಕೆ ಸಾಧ್ಯನೇ ಆಗೋದಿಲ್ಲ. ಏನೇ ಪ್ರಯತ್ನ ಪಟ್ಟರು ಮತ್ತೆ ಅವರು ಹುಟ್ಟಿ ಬರ್ತಾ ಇರ್ತಾನೆ. ಸೊ ಹಾಗಾಗಿ ಸಾಯಿಸೋಕ್ಕೆ ಆಗ್ತಾ ಇರಲ್ಲ. ಆಗ ಸತ್ಯಭಾಮೆ ಏನು ಮಾಡ್ತಾಳೆ? ಸೊ ಸತ್ಯಭಾಮೆ ತನ್ನ ಬಾಣಗಳನ್ನು ಬಿಟ್ಟು ನರಕಾಸುರನನ್ನು ವಧೆಯನ್ನು ಮಾಡ್ತಾಳೆ, ಅಂದರೆ ಕೊಲ್ತಾರೆ. ಸೊ ಅಂದಿನ ದಿನದ ಹಬ್ಬವನ್ನು ಎಲ್ಲರೂ ಪ್ರಜೆಗಳು, ದೇವಾನ್ ದೇವತೆಗಳು ಖುಷಿಯಿಂದ, ಹಾಗಾಗಿ ಅಂದಿನ ದಿನವನ್ನು ನರಕಾಸುರ ಸಂಹಾರ ಆದ ದಿನವನ್ನು ರಾಕ್ಷಸನ ತೊಂದರೆಯಿಂದ ಜನರು ಎಲ್ಲರೂ ಕೂಡ ಪಾರಾಗ್ತಾರೆ. ಹಾಗಾಗಿ ಆ ದಿನವನ್ನು ಅದೆಲ್ಲ ದೂರವಾಗುತ್ತೆ. ಹಾಗಾಗಿ ಆ ದಿನವನ್ನು ದೀಪಗಳನ್ನು ಹಚ್ಚಿ ದೀಪಗಳ ಹಬ್ಬ ಎಂದು ಆಚರಿಸ್ತಾರೆ.
ನನ್ನ ಮಗಳ ಔಟ್ಫಿಟ್ ಹೇಗಿದೆ ಗೈಸ್ ತಿಳಿಸಿ. ನೋಡಿ ಹಬ್ಬಕ್ಕೆ.
ಬೇಳೆಯನ್ನು ಬೇಯಕ್ಕೆ ಇಟ್ಟಿದ್ದೀನಿ. ಸೊ ಆವಾಗಲೇ ನಾನು ಎಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೆ. ನಿಮಗೋಸ್ಕರ ನಾನು ನಮ್ಮ ದೀಪಾವಳಿ ಹಬ್ಬದ ಹಿನ್ನೆಲೆ ಕತೆ, ನರಕಾಸುರನ ಕಥೆಯನ್ನು ನಾನು ನಿಮಗೆ ಹೇಳಿದೆ, ಯಾಕೆ ನಾವು ದೀಪಾವಳಿ ಹಬ್ಬವನ್ನು ಆಚರಿಸ್ತೀವಿ ಅನ್ನೋದ್ರ ಬಗ್ಗೆ. ಸೊ ಇನ್ನೊಂದು ಕತೆಗಳು ಕೂಡ ಇದೆ. ಸೊ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಸೊ ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಬ್ಬದಲ್ಲಿ ಈ ರೀತಿಯಾಗಿ ಅವಳಿಗೆ ರೆಡಿ ಮಾಡಿದ್ದೆ.
ನೀನು ನಿಂತ್ಕೊ, ಏನಾಗಲ್ಲ, ನಿಂತ್ಕೊ.
ಅವಳು ಈಗ ಹೊಸ ಡ್ರೆಸ್ ಹಾಕೊಳ್ತಾಳಲ್ಲ ಚಿನ್ನಿ.
ಅಲ್ಲದೆ ನಾವು ದೀಪಾವಳಿ ಹಬ್ಬವನ್ನು ಯಾಕೆ ಆಚರಿಸ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಹಿನ್ನೆಲೆಗಳಿದೆ, ಅದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. Okay guys.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ಬರ್ತಿದ್ಯಾ ಪಾಪುಗೆ? ಅವನೇ ಅಮ್ಮ, ನಿದ್ದೆ ಬರ್ತಿದ್ಯಾ? ಜೋಜ ಮಾಡ್ಬೇಕಮ್ಮ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಡನ್. ನಮಸ್ಕಾರ.
ಇಲ್ಲಿ ಅದಿತಿ, ಡನ್ ಮಾಡಿ, done. Done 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 done.
ಒಂದು ಕಡೆ ಅಡುಗೆ ಮಾಡ್ತಾಯಿದ್ದೆ, ಇನ್ನೊಂದು ಕಡೆ ಮಕ್ಕಳಿಗೆ ರೆಡಿ ಮಾಡಿ ನೋಡೋದ್ರಲ್ಲೇ ತುಂಬ ಸಂಭ್ರಮ ಅನಿಸುತ್ತೆ. ನನಗಂತೂ ನನ್ನ ಮಕ್ಳಿಗೆ ರೆಡಿ ಮಾಡೋಕ್ಕೆ ತುಂಬ ಇಷ್ಟ. ಅದರಲ್ಲೂ ಹೆಣ್ಮಕ್ಳಿಗೆ ರೆಡಿ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ. ಸೊ ರೆಡಿ ಮಾಡಿ ಒಂದಿಷ್ಟು ಫೋಟೋ ಸೆಷನ್ ಆಯಿತು.
ನೋಡಿ ಗೈಸ್, ಇವಾಗ ನಾನು ಒಬ್ಬಟ್ಟು ಮಾಡೋಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸೊ ತರಕಾರಿ ಎಲ್ಲ ಕಟ್ ಮಾಡಿ ಆಗಿದೆ. ಸೊ ಇವಾಗ ಗೊಜ್ಜು ಪಲ್ಯ ಮಾಡಬೇಕು, ಹಾಗೆ ಒಬ್ಬಟ್ಟು ಸಾರು ಮಾಡಬೇಕು. ಹೋಳಿಗೆ ಸಾರು ಅಂತ ಕರಿತೀವಿ ನಾವು ನಮ್ಮೂರ ಸೈಡು. ಹಾಗೆ ಹೆಸರು ಬೇಳೆ ನೆನೆಸಿಟ್ಟಿದ್ದೀನಿ ಕೋಸಂಬರಿ ಮಾಡಲಿಕ್ಕೆ. ಇಲ್ಲಿ ನಾವು ಒಬ್ಬಟ್ಟು ಮಾಡುವಾಗ ಮೈದಾ ಹಿಟ್ಟಿದೆಯಲ್ಲ, ಸೊ ಮೈದಾ ಹಿಟ್ಟನ್ನು ನಾವು 1 ಅವರ್ ಮುಂಚೆನೇ ಕಲಸಿಡಬೇಕಾಗುತ್ತೆ. ನಾದಬೇಕು, ಚೆನ್ನಾಗಿ ನಾದಿ ನಾವು ಇಡಬೇಕು. 1 ಅವರು ನಾವು ಅದನ್ನು ನಾದಿ ಚೆನ್ನಾಗಿಟ್ಟರೆ ಅದು ಚೆನ್ನಾಗಾಗುತ್ತೆ. ಹೋಳಿಗೆನೂ ಕೂಡ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇವಾಗ ಫಸ್ಟು ಒಬ್ಬಟ್ಟಿಗೆ ಬೇಕಾದಂಥ ಕಣಕ ಅಥವಾ ಹಿಟ್ಟನ್ನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟಿಗೆ ನಾನು ಬಳಸ್ತಾ ಇದ್ದೀನಿ ಸ್ವಲ್ಪ ಚಿರೋಟಿ ರವೆ, ಹಾಗೆ ಅರಿಶಿಣ ಮತ್ತು ಸ್ವಲ್ಪ ಉಪ್ಪು ಹಾಕಿ ನಾವು ಅದನ್ನು ಮಿಶ್ರಣವನ್ನು ಚೆನ್ನಾಗಿ ನಾದಬೇಕಾಗುತ್ತೆ.
ನೋಡಿ, ಹಿಟ್ಟನ್ನು ನಾನು ಚೆನ್ನಾಗಿ ನಾದಿ ಇಡ್ತಾ ಇದ್ದೀನಿ. ಸೊ ಫಸ್ಟೇ ಇದನ್ನು ನಾವು ಮಾಡಿ 1 ಅವರ್ ನೆನೆಸಿ. ದೀಪಾವಳಿ ಹಬ್ಬವನ್ನು ಇನ್ನೊಂದು ಕಾರಣಕ್ಕೂ ಕೂಡ ನಾವು ಆಚರಿಸ್ತೀವಿ ಅಂತ ಹೇಳ್ತೀವಿ. ವಿಷ್ಣುವಿನ 24ನೇ ಅವತಾರವಾದಂತಹ ಶ್ರೀರಾಮನು 14 ವರ್ಷ ವನವಾಸವನ್ನು ಮಾಡಿ ಆನಂತರ ರಾವಣನನ್ನು ಸಂಹರಿಸಿ ಸೀತಾಮಾತೆಯನ್ನು ಕರೆದುಕೊಂಡು ಕೊನೆಗೆ ತನ್ನ ರಾಜ್ಯವಾದಂಥ ಅಯೋಧ್ಯೆಗೆ ಮರಳಿ ಬರ್ತಾರೆ. ಸೊ ಇದೇ ದಿನದಿಂದ ಮರಳಿ ಬಂದಾಗ ಆ ದಿನವನ್ನು, ಅಂದರೆ ಆ ದಿನ ಏನಾಗಿರುತ್ತೆ, ಅಮಾವಾಸ್ಯೆ ಆಗಿದ್ದರಿಂದ ಅಯೋಧ್ಯೆ ರಾಜ್ಯ ಕತ್ತಲೆಯಿಂದ ಕೂಡಿರುವುದರಿಂದ ಪ್ರಜೆಗಳು ಶ್ರೀರಾಮನಿಗೆ ಸ್ವಾಗತ ಕೋರಲು ಅಮಾವಾಸ್ಯೆಯ ಕತ್ತಲನ್ನು ಹೋಗಲಾಡಿಸಲು ಆ ದಿನದಿಂದ ದೀಪಗಳನ್ನು ಹಿಡಿದು ನಿಂತಾಗ ಅವರಿಗೆ ಸ್ವಾಗತವನ್ನು ಕೋರ್ತಾರಂತೆ. ಸೊ ಅಂದಿನ ದಿನವನ್ನು ದೀಪಗಳನ್ನು ಹಚ್ಚಿ ಪ್ರತಿ ವರ್ಷ ಆಚರಣೆ ಮಾಡೋದ್ರಿಂದ ಸೊ ದೀಪಾವಳಿ ಹಬ್ಬವನ್ನು ಆಚರಿಸ್ತಾರೆ ಅನ್ನುವಂಥ ಕಾರಣ ಕೂಡ ಇದೆ. ನಿಮಗೆ ಕಥೆನ ಹೇಳ್ಕೊಂಡೆ ಅಡುಗೆಯನ್ನು ಮಾಡ್ತಾಯಿದ್ದೀನಿ. ಸೊ ಇವಾಗ ಒಬ್ಬಟ್ಟು ಸಾರು ನೋಡಿ, ಪಲ್ಯ ಆಯಿತು, ಒಬ್ಬಟ್ಟು ಸಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾವಂತೂ ಒಂದೆರಡು ದಿನ ಇಟ್ಕೊಂಡು ಚೆನ್ನಾಗಿ ಕುದಿಸಿ ಊಟ ಮಾಡ್ತೀವಿ, ಬಹಳ ಟೇಸ್ಟ್ ಅನಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕೋಸಂಬರಿ ಕೂಡ ಆಯಿತು, ಸಾರಾಯಿತು, ಒಬ್ಬಟ್ಟು ಸಾಂಬಾರಾಯಿತು, ಹಾಗೆ ಪಲ್ಯ ಕೂಡ ಆಯಿತು. ನೆಕ್ಸ್ಟು ಹೂರ್ಣ ಹೋಳಿಗೆ ಮಾಡೋಕ್ಕೆ, ಒಬ್ಬಟ್ಟು ಮಾಡೋಕ್ಕೆ, ಸೊ ಅದು ಕೂಡ ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಇವಾಗ ಮಾಡಬೇಕು. ಎಲ್ಲ ರೀತಿಯ ಅಡುಗೆಗಳನ್ನು ಮಾಡಿ ನಾವು ದೇವರಿಗೆ ನೈವೇದ್ಯವನ್ನು ಇಟ್ಟು ಆ ನಂತರ ನಾವು ಸೇವಿಸಬೇಕಾಗತ್ತೆ. ಹಾಗಾಗಿ ಸೊ ತುಂಬ ಏನು ಎಂಜಲು ಆಗದೆ ಇರೋ ಹಾಗೆ ನಾವು ನೋಡ್ಕೋಬೇಕು, ಅಡುಗೆಯನ್ನು ಮಾಡಬೇಕು ಮಡಿ ಮೈಲಿಗೆಯಿಂದ ಅಂತ ಹೇಳ್ತಾರೆ. ಸೊ ಅದೇ ರೀತಿಯಾಗಿ ನಾನು ಕೂಡ ಮಾಡ್ತಾಯಿದ್ದೀನಿ. ನೋಡಿ ಗೈಸ್, ಎಲ್ಲ ಆಗ್ತಾಯಿದೆ. ಒಂದು ದೀಪಾವಳಿ ಹಬ್ಬದಿಂದ ನಾವು ಬಲಿಪಾಡ್ಯಮಿ ದಿವಸ ಹಬ್ಬವನ್ನು ಮಾಡ್ತೀವಿ. ಯಾಕೆ ಆಚರಿಸ್ತೀವಿ ಅಂತ ಹೇಳಿದ್ರೆ, ಬಲಿ ಚಕ್ರವರ್ತಿ ಎಂಬ ರಾಜ ಇದ್ದಾನಂತೆ. ಸೊ ಇವನು ಸತ್ಯ, ಧರ್ಮ ಹಾಗೆ ದಾನ ಧರ್ಮಕ್ಕೆ ಹೆಸರುವಾಸಿಯಾದಂಥವ್ರು. ಹಾಗೆ ಒಂದಿನ ಏನು ಮಾಡ್ತಾರೆ, ಎಲ್ಲ ದೇವಾನ್ ದೇವತೆಗಳನ್ನು ಸೋಲಿಸ್ತಾರಂತೆ. ಹಾಗೆ ಇಂದ್ರನನ್ನು ಕೂಡ ಸೋಲಿಸ್ತಾರೆ, ಅಷ್ಟು ಬಲಿಷ್ಠ ಕೂಡ ಇರ್ತಾರೆ. ಹಾಗೆ ವಿಷ್ಣುವಿನ ಪರಮ ಭಕ್ತರಾಗಿರ್ತಾರೆ ಯಾರು, ಬಲಿ ಚಕ್ರವರ್ತಿ. ಹಾಗಾಗಿ ಏನು ಮಾಡ್ತಾನೆ, ಒಂದಿನ ದೇವಲೋಕಕ್ಕೆ ಹೋಗಿ ಭೂಲೋಕವನ್ನು ಎಲ್ಲರನ್ನು ಸೋಲಿಸಿ ನಾನು ಭೂಲೋಕ ಹಾಗೆ ದೇವಲೋಕವನ್ನು ಆಳಬೇಕು ಅಂತ ಹೇಳಿ ಏನು ಮಾಡ್ತಾನೆ, ಅಶ್ವಮೇಧ ಯಾಗವನ್ನು ಮಾಡ್ತಾನಂತೆ. ಆಗ ಎಲ್ಲ ದೇವಾನ್ ದೇವತೆಗಳು ಹೋಗ್ಬಿಟ್ಟು ದೇವ್ರ ಹತ್ರ ಕೇಳ್ತಾರಂತೆ. ಸೊ ಈ ರೀತಿಯಾಗಿ ಭೂಲೋಕ ಹಾಗೆ ದೇವಲೋಕವನ್ನು ಆಳಬೇಕು ಅಂತ ಬಲಿಚಕ್ರವರ್ತಿ ಅಶ್ವಮೇಧ ಯಾಗ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಸೊ ವಿಷ್ಣು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರನ್ನು ಈ ಒಂದು ಯಾಗವನ್ನು ತಡೆಗಟ್ಟಬೇಕು ಅಂತ ಹೇಳಿ ಹೊಸ ಜನ್ಮವನ್ನು ತಾಳ್ತಾರೆ ವಿಷ್ಣು. ಯಾವ ರೀತಿಯ ಜನ್ಮವನ್ನು ತಾಳ್ತಾರೆ ಅಂದರೆ, ಒಬ್ಬ ಬಾಲಕ ವಾಮನ ಜನ್ಮವನ್ನು ತಾಳ್ತಾರೆ. ಯಾರನ್ನ? ಬಲಿಚಕ್ರವರ್ತಿಯನ್ನು ಸಂಹಾರ ಮಾಡಲಿಕ್ಕೆ. ಸೊ ಹಾಗಾಗಿ ಆ ಒಂದು ಅಶ್ವಮೇಧವನ್ನು ತಡೆಗಟ್ಟಕ್ಕೋಸ್ಕರ ಒಬ್ಬ ಬ್ರಾಹ್ಮಣನ ವಾಮನ ಬಾಲಕನ ರೂಪದಲ್ಲಿ ಅವರು ಆ ಒಂದು ಸ್ಥಳಕ್ಕೆ ಬರ್ತಾರೆ. ಸೊ ಆ ಒಂದು ಸ್ಥಳಕ್ಕೆ ಬಂದಾಗ ನಮಸ್ಕರಿಸ್ತಾರೆ ಎಲ್ಲರನ್ನೂ ಕೂಡ. ಆಗ ಬಲಿರಾಜನು ಕೂಡ ಅವರನ್ನು ನಮಸ್ಕರಿಸಿ ಅದಕ್ಕೆ ಆಹ್ವಾನವನ್ನು ಮಾಡ್ತಾರೆ, ಕರೆಸ್ಕೊಳ್ತಾರೆ. ಸೊ ಆಗಾಗ ನಿಮಗೆ ಏನು ವರ ಬೇಕು ಅಂತ ಕೇಳಿದಾಗ ಆ ವಾಮನ ಹುಡುಗ ಬಾಲಕ ವಿಷ್ಣು ಏನು ಅವತಾರವನ್ನು ಎತ್ತಿರ್ತಾರೆ. ಸೊ ಆ ಹುಡುಗ ಕೇಳ್ತಾರಂತೆ, ಮೂರು ಪಾದಗಳನ್ನು ಇಡಲಿಕ್ಕೆ ನನಗೆ ಜಾಗ ಬೇಕು ಅಂತ ಕೇಳ್ತಾರಂತೆ. ಯಾರಿಗೆ? ಬಲಿಚಕ್ರವರ್ತಿಗೆ, ಆ ರಾಜನಿಗೆ ಕೇಳುವಂಥದ್ದು. ಆಗ ನಗುತ್ತಾ, ಅಷ್ಟೇನಾ, ಸೊ ನಿನ್ನ ವರವನ್ನು ನಾನು ಈಡೇರಿಸ್ತೀನಿ ಬಿಡು ಅಂತ ಹೇಳಿ ಬಲಿಚಕ್ರವರ್ತಿ ಒಪ್ಕೊಳ್ತಾರಂತೆ. ಸೊ ಅದೇ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಶುಕ್ರಾಚಾರ್ಯರು ಬಂದು ನೀವು ಒಪ್ಕೋಬೇಡ, ಇದರಲ್ಲೇನೋ ಸಂಚಿದೆ ಅಂತ ಹೇಳಿದಾಗ ಬಲಿಚಕ್ರವರ್ತಿ ಅವರ ಮಾತನ್ನು ತಿರಸ್ಕರಿಸ್ತಾರಂತೆ. ತಿರಸ್ಕರಿಸಿ ಏನು ಆ ವಾಮನ ಬಾಲಕ ಕೇಳ್ತಾರೆ ಅದಕ್ಕೆ ಸಮ್ಮತಿಸಿ, ಯಾಕೆ ಅಂತ ಹೇಳಿದ್ರೆ ಬಲಿಚಕ್ರವರ್ತಿ ಆಡಿದ ಮಾತನ್ನು ತಪ್ಪೋದಿಲ್ಲ. ಹಾಗಾಗಿ ಅವರ ಮಾತನ್ನು ನೆರವೇರಿಸ್ಲಿಕ್ಕೋಸ್ಕರ ಓಕೆ ನೀನು ಹೇಳ್ದಂಗೆ ನಾನು ಮಾಡ್ತೀನಿ ಅಂತ ಹೇಳಿ ಬಲಿಚಕ್ರವರ್ತಿ ಒಪ್ಕೊಳ್ತಾರಂತೆ. ಸೊ ಒಪ್ಕೊಂಡು ನೆಕ್ಸ್ಟ್ ಏನಾಗುತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ ನಿಮಗೆ. ನೋಡಿ, ನಾನು ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ. ಸೊ ಒಬ್ಬಟ್ಟನ್ನು ಬೇರೆ ಬೇರೆ ರೀತಿಯಾಗಿ ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ಇದರಲ್ಲಿ ಮಾಡ್ತಾರೆ ಕೂಡ.
ನೋಡಿ ಗೈಸ್, ಒಬ್ಬಟ್ಟೆಲ್ಲ ಮಾಡಾಯಿತು, ಇಷ್ಟು ಮಾಡಿದ್ದೀನಿ ಇದೆ.
ಇವಾಗ ಪೂಜೆ ಮಾಡಬೇಕು. ಸಂಜೆ ಆಗಿದೆ ಆಲ್ರೆಡಿ ಇವಾಗ.
ಸೊ ಮೂರು ಪಾದಗಳನ್ನು ಎಲ್ಲಿ ಇಡಬೇಕು ಅಂತ ಹೇಳಿ ವಾಮನ ಕೇಳಿದಾಗ, ಸೊ ಒಂದು ಪಾದವನ್ನು ನಾನು ಭೂಮಿಯ ಮೇಲೆ ಇಡ್ತೀನಿ, ನೀವು ಭೂಮಿ ಮೇಲೆ ಇಡಬಹುದು ಅಂತ ಬಲಿಚಕ್ರವರ್ತಿ ಒಪ್ಪಿಕೊಳ್ತಾರಂತೆ. ಆಗ ತಮ್ಮ ಪಾದವನ್ನು ಭೂಮಿಯ ಮೇಲೆ ಇಡ್ತಾರಂತೆ. ಆಮೇಲೆ ಇನ್ನೊಂದು ಪಾದವನ್ನು ಎಲ್ಲಿ ಇಡಬೇಕು ಅಂತ ಕೇಳಿದಾಗ, ನಾನು ಆಕಾಶದ ಮೇಲೆ ಇಡ್ತೀನಿ ಅಂತ ಹೇಳಿ ಆ ವಾಮನ ಬಾಲಕ, ವಿಷ್ಣುವಿನ ಅವತಾರನೇ ಅದು. ಸೊ ಕೇಳಿದಾಗ ತುಂಬ ಎತ್ತರದ ಅಥವಾ ಬೃಹತ್ ಒಂದು ಆ ಅವತಾರವನ್ನು ತಾಳಿ ಆಕಾಶದ ಮೇಲೆ ಪಾದವನ್ನು ಇಟ್ಟಾಗ ಬಲಿಚಕ್ರವರ್ತಿಗೆ ಗೊತ್ತಾಗುತ್ತೆ ಇದು ವಿಷ್ಣು ಅಂತ ಹೇಳಿ. ಸೊ ವಿಷ್ಣುವಿನ ಪರಮ ಭಕ್ತ ಬಲಿಚಕ್ರವರ್ತಿ ಆಗಿರ್ತಾರೆ. ಸತ್ಯ, ಧರ್ಮ ಎಲ್ಲದರಲ್ಲೂ ಕೂಡ ಹೆಸರು ಮಾಡಿದಂಥವ್ರು.
Hi guys, welcome back to my YouTube channel.
So ನನ್ನ ಕಥೆಯನ್ನು ಕಂಟಿನ್ಯೂ ಮಾಡ್ತೀನಿ.
Once again ನಿಮಗೆಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಸಂಜೆ ನಾವು ಇವಾಗೆಲ್ಲ ನೈವೇದ್ಯ ಮಾಡಿದ್ವಿ, ದೇವ್ರಿಗೆ ಅಡುಗೆ ಎಲ್ಲ ಮಾಡಿಬಿಟ್ಟು ನೈವೇದ್ಯ ಮಾಡಿದೆ. ಸೊ ಪೂಜೆ ಎಲ್ಲ ಆಯಿತು. ಹಬ್ಬ ಅಲ್ವಾ, ಹಾಗೆ ಸ್ಯಾರಿ ಹಾಕಿದ್ದೆ. ಸೊ ಚೆನ್ನಾಗಿತ್ತು ಗೈಸ್. ಇವಾಗೆಲ್ಲ ಊಟ ಆಗಬೇಕಷ್ಟೇ, ಪೂಜೆ ಆಯಿತು. ಪೂಜೆ ಆಗಿ
ಕಥೆಯನ್ನು ಮುಂದುವರಿಸ್ತೀನಿ, ಬಲಿಚಕ್ರವರ್ತಿಯ ಕಥೆಯನ್ನು. ಸೊ ಇನ್ನೊಂದು ಪಾದವನ್ನು ನಾನು ಎಲ್ಲಿ ಇಡಬೇಕು ಅಂತ ಕೇಳಿದಾಗ ಬಲಿಚಕ್ರವರ್ತಿ ಹೇಳ್ತಾರಂತೆ, ನನ್ನ ತಲೆಯ ಮೇಲೆ ಇಡು ನಿನ್ನ ಇನ್ನೊಂದು ಪಾದವನ್ನು ಅಂತ ಹೇಳಿದಾಗ ವಿಷ್ಣು ಅವರ ತಲೆ ಮೇಲೆ ಪಾದವನ್ನು ಇಟ್ಟು ಆದಾಗ ಅವರು ಭೂಮಿಯ ಒಳಗೆ ಹೋಗ್ತಾರೆ. ಸೊ ಹಾಗಾಗಿ ವಿಷ್ಣು ಏನು ಮಾಡ್ತಾರೆ ನೆಕ್ಸ್ಟ್ ಥಿಂಗ್ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ.
ದೀಪಾವಳಿ ಅಂದ್ರೇ ಬೆಳಕಿನ ಹಬ್ಬ. ಸೊ ನಿಮ್ಮೆಲ್ಲರ ಜೀವನದಲ್ಲಿ ಯಾವಾಗಲೂ ಸದಾಕಾಲ ಬೆಳಕು ಹಾಗೆ ಸುಖ ಶಾಂತಿ ಇಂದ ಕೂಡಿರಲಿ. ಹಾಗೆ ಆ ದೇವರು ನಿಮಗೆ ನೀವು ಏನೆಲ್ಲ ಅಂದ್ಕೊಂಡಿದ್ದೀರೋ ಅದೆಲ್ಲ ಕೂಡ ಈಡೇರೋ ಹಾಗೆ ಮಾಡಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥಿಸ್ತೀನಿ. Aradhya, Adithi, hi Chini, hi.
ನೋಡಿ, ಇವತ್ತು ಫುಲ್ ಎಕ್ಸೈಟ್ಮೆಂಟ್.
ಹೇಳು, ದೀಪಾವಳಿ ಹಬ್ಬದ
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಕೆ ಅದಿತಿ, ನೀ ಹೇಳ್ಚಿನ. ಏಯ್, ಡನ್ ಮಾಡಿ, ಡನ್.
ನೋಡಿ, ಇವತ್ತು ನಾನು ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ ಪಟಾಕಿ ಹೊಡಿಯೋಕ್ಕೆ. ಅದಕ್ಕೆ ನನಗೆ ಫುಲ್ ಪಟಾಕಿ ಹೊಡಿಯೋ ಎಕ್ಸೈಟ್ಮೆಂಟ್ ನಾನು ಪಟಾಕಿ ಹೊಡಿಯೋಕ್ಕೆ. ಇವತ್ತು ನಾನು ಊಟ ಮಾಡಬೇಕು. ಈಗ ರಾತ್ರಿ ಊಟ ಆದಮೇಲೆ ನಾವು ಪಟಾಕಿ ಹೊಡಿಯೋದು. ನಿನ್ನೆ ಎಲ್ಲ ನಾನು ಊಟಕ್ಕಿಂತ ಮುಂಚೆನೇ ಪಟಾಕಿ ಹೊಡೆದಿರೋದು. ಇವತ್ತು ಸ್ವೀಟ್ಸ್ ಅಲ್ಲ, ಇವತ್ತು ಬಾಡೂಟ ಅಲ್ಲ, ಅದಕ್ಕೆ ಇವತ್ತೇ ಬಾಡೂಟ ಅಲ್ಲ, ಹಬ್ಬದ ಊಟ.
ಹಬ್ಬದ ಊಟ.
ಅದಕ್ಕೆ ಇವತ್ತು ನಾವು ಹಬ್ಬದ ಊಟ ಮಾಡ್ತಾ ಇರೋದಲ್ಲ, ನಿನ್ನೆ ಎಲ್ಲ ಅನ್ನ ಸಾರು ಆ ಥರ ಮಾಡ್ತಾ ಇದ್ವಿ. ಇವತ್ತು ಬಾದ್ ಊಟ ನನಗೆ ತುಂಬ ಇಷ್ಟ ಆಗ್ತದೆ. ನಾನ್ ವೆಜ್ಜು ವೆಜ್ಜು ಇದು ಹಬ್ಬದ ಊಟ ನಂಗೆ ತುಂಬ ಇಷ್ಟ. ಅದಕ್ಕೆ ನನಗೆ ಫುಲ್ ಖಾಲಿ ಮಾಡ್ತೀನಿ ತಿಂದರೆ ಸ್ವಲ್ಪ ನನಗೆ ತುಂಬ ಇಷ್ಟ ಆಗುತ್ತದು. ಮತ್ತು ನಾನಿವತ್ತು ಡ್ರೆಸ್ ಹಾಕ್ಕೊಂಡಿದ್ದೀನಲ್ಲ, ಇದು ನಮ್ಮ ಚಿಕ್ಕಪ್ಪ ಕೊಡ್ಸಿರೋದು. ಮತ್ತು ಪಟಾಕಿ ಕೊಡ್ಸಿರೋದು ಅಪ್ಪ. ಮತ್ತು ಅಮ್ಮ ಎಲ್ಲ ರೆಡಿ ಮಾಡಿದರು ಬೆಳಗ್ಗೆ ಎಲ್ಲ, ಅದೆಲ್ಲ ಮಾಡಿದರು. ಹಾಗಾಗಿ ಇವತ್ತು ನಾವು ನಮ್ಮ ಬ್ಲಾಗ್ ಇವತ್ತು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.
ಆಗ ವಿಷ್ಣು ಏನು ಬಲಿ ಚಕ್ರವರ್ತಿಯ ತಲೆ ಮೇಲೆ ಕಾಲಿಡ್ತಾರೆ. ಸೊ ಅದಾದಮೇಲೆ ವಿಷ್ಣು ಹೇಳ್ತಾರೆ, ಈ ದಿನವನ್ನು ಬಲಿಪಾಡ್ಯಮಿ ದಿನವಾಗಿ ನೀವು ಆಚರಿಸಬೇಕು, ದೀಪಗಳನ್ನು ಹಚ್ಚಬೇಕು, ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ವಿಷ್ಣು ಎಲ್ಲರಿಗೂ ತಿಳಿಸ್ತಾರೆ. ಊಟ ಮಾಡುವಂಥ ಸಮಯ. ಸೊ ಈ ನಮ್ಮ ದೀಪಾವಳಿ ವ್ಲಾಗ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ guys. Bye, lots of love.
ಹಬ್ಬ ಎಲ್ಲ ಆಯಿತು ಗೈಸ್. ಈಗ ಊಟ ಮಾಡ್ತಾ ಇದ್ದೆ. ಮನೇಲೆಲ್ರದ್ದು ಊಟ ಆಯಿತು. ಇವಾಗ ನಾನು ಮಾಡ್ತಾ ಇದ್ದೀನಿ. ಸೊ ಅಡುಗೆ ಅಂತೂ ಸಖತ್ತಾಗಿದೆ, ತುಂಬ ಟೇಸ್ಟಿಯಾಗಿದೆ. ಯಾಕೆ ಅಂತಂದರೆ ಟೇಸ್ಟ್ಲೆಸ್ ಅಂದರೆ ನಾವು ಟೇಸ್ಟ್ ನೋಡ್ದೇ ಮಾಡ್ತೀವಲ್ವ, ಬಟ್ ದೇವರಿಗೆ ನಾವು ಭಕ್ತಿಯಿಂದ ಏನು ಮಾಡಿದ್ರು ಕೂಡ ತುಂಬಾ ರುಚಿಯಾಗಿರುತ್ತೆ. ಸೊ ಅಡುಗೆ ಸೂಪರಾಗಿದೆ ಅಂತ ಹೇಳಿದ್ಲು ಆರಾಧ್ಯ ಕೂಡ, ಹಾಗೆ ಅಭಿ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ತುಂಬ ಟೇಸ್ಟ್ ಆಗಿದೆ. ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ.